ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ನಿನ್ನೆ ಗುಜರಾತ್ನ ಜುನಾಗಢ ಜಿಲ್ಲೆಯಲ್ಲಿ ಆಫ್ರಿಕನ್ ಮೂಲದ ಪ್ರಾಚೀನ ಬುಡಕಟ್ಟು ಗುಂಪಾದ ಸಿದ್ದಿ ಸಮುದಾಯದ ಸದಸ್ಯರೊಂದಿಗೆ ಸಂವಾದ ನಡೆಸಿದರು. ಸಂವಾದದ ಸಮಯದಲ್ಲಿ ರಾಷ್ಟ್ರಪತಿ ಅವರು ಬುಡಕಟ್ಟು ಜನರನ್ನು ಸಬಲೀಕರಣ ಮತ್ತು ಪ್ರಗತಿಯ ಸಾಧನವಾಗಿ ಶಿಕ್ಷಣವನ್ನು ಮುಂದುವರಿಸುವಂತೆ ಪ್ರೋತ್ಸಾಹಿಸಿದರು. ವಿಶೇಷವಾಗಿ ದುರ್ಬಲ ಬುಡಕಟ್ಟು ಸಮುದಾಯವಾದ ಸಿದ್ದಿ ಬುಡಕಟ್ಟು ಸಮುದಾಯವು ಶೇಕಡ ಎಪ್ಪತ್ತೆರಡಕ್ಕಿಂತ ಹೆಚ್ಚು ಸಾಕ್ಷರತಾ ಪ್ರಮಾಣವನ್ನು ಸಾಧಿಸಿದೆ ಎಂದು ಅವರು ಸಂತಸ ವ್ಯಕ್ತಪಡಿಸಿದರು. ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ವಿವಿಧ ಅಭಿವೃದ್ಧಿ ಮತ್ತು ಕಲ್ಯಾಣ ಯೋಜನೆಗಳ ಬಗ್ಗೆ ಸಮುದಾಯವು ಮಾಹಿತಿ ಹೊಂದಿರಬೇಕು ಎಂದು ಸಲಹೆ ನೀಡಿದ ಅವರು, ವೈಯಕ್ತಿಕವಾಗಿ ಪ್ರಯೋಜನ ಪಡೆಯಲು ಮಾತ್ರವಲ್ಲದೆ ಹಳ್ಳಿಗಳು ಮತ್ತು ಸಮುದಾಯಗಳಲ್ಲಿನ ಇತರರಿಗೆ ಈ ಯೋಜನೆಗಳ ಲಾಭ ಪಡೆಯಲು ಅವರನ್ನು ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು. ಬುಡಕಟ್ಟು ಸಮುದಾಯಗಳ ಪ್ರಕೃತಿ ಸ್ನೇಹಿ ಜೀವನ ಶೈಲಿಯು ಸುಸ್ಥಿರ ಜೀವನಕ್ಕೆ ಸ್ಫೂರ್ತಿಯ ಮೂಲವಾಗಿದೆ ಎಂದು ಬಣ್ಣಿಸಿದ ಅವರು, ಬುಡಕಟ್ಟು ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಗೌರವಿಸುವ ಮತ್ತು ಸಂರಕ್ಷಿಸುವ ನ್ಯಾಯಯುತ ಮತ್ತು ಅಂತರ್ಗತ ಸಮಾಜವನ್ನು ನಿರ್ಮಿಸುವಲ್ಲಿ ಬುಡಕಟ್ಟು ಸಹೋದರ ಸಹೋದರಿಯರ ಸಕ್ರಿಯ ಭಾಗವಹಿಸುವಿಕೆ ಅತ್ಯಗತ್ಯ ಎಂದು ಹೇಳಿ, ಹಾಗೆಯೇ ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಅಭಿವೃದ್ಧಿ ಹೊಂದಿದ ಭಾರತದ ದೃಷ್ಟಿಕೋನವನ್ನು ಸಾಧಿಸಲು ಬುಡಕಟ್ಟು ಹಕ್ಕುಗಳ ಸಮಾನತೆ, ನ್ಯಾಯ ಮತ್ತು ರಕ್ಷಣೆಯನ್ನು ಖಾತರಿಪಡಿಸಿಕೊಳ್ಳುವುದು ಅತ್ಯಗತ್ಯ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ.
देश के विकास में सबका योगदान रहना चाहिए। जनजातीय समुदाय के लोगों को जागरूक करने के उद्देश्य से आदि कर्मयोगी अभियान की शुरुआत की गई है। इस अभियान के अंतर्गत अधिकारियों, स्वयंसेवकों, स्वयं सहायता समूह की महिलाओं और जनजातीय युवाओं सहित बीस लाख आदि कर्मयोगियों को संगठित किया गया है। मुझे राष्ट्रपति भवन में विभिन्न राज्यों और केंद्र शासित प्रदेशों से आए ऐसे आदि कर्मयोगियों से मिलने का अवसर मिला और उनके विचार जानने और उन्हें संबोधित करने का अवसर भी मुझे मिला। हम सब मिलकर जनजातीय भाई बहनों की सक्रिय भागीदारी से ऐसे समाज और देश का निर्माण के लिए कार्य कर रहे हैं जहां समानता, न्याय और सम्मान का वातावरण हो, जनजातीय समाज के संस्कृति और परंपराएं संरक्षित हो, जो जनजातीय भाई बहनों के अधिकार भी सुरक्षित हो।